Hi, hello friends, rice recipe YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾ ಮಾಡುವ ರೆಸಿಪಿ ಅಂತಂದ್ರೆ ಗೀ ರೈಸ್. ಗೀ ರೈಸ್ ಮಾಡಲು ಏನೇನು ಸಾಮಗ್ರಿಗಳು: ಚಕ್ಕೆ ಎರಡು ಇದು ತೊಗೊಂಡಿನಿ, ಒಂದು ಸ್ಟಾರ್ ತೊಗೊಂಡಿನಿ, ಒಂದು ನಾಲ್ಕು ಲವಂಗ, ನಾಲ್ಕು ಕಾಳು ಮೆಣಸು, ಒಂದಿಷ್ಟು ಪತ್ರೆ, ಆಮ್ಯಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾಲ್ಕು ಏಲಕ್ಕಿ, ನಾಲ್ಕು ಮೆಣಸಿನ್ಕಾಯಿ, ಒಂದು ಉದ್ದುದ್ದು ಹೆರ್ಸ್ಕೊಂಡಿದ್ದ ಈರುಳ್ಳಿ ತೊಗೊಂಡಿನಿ. ಇವಾಗ ಒಂದು 3 ಸ್ಪೂನ್ದಿಂದ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೀನಿ, ಒಂದು ಸ್ವಲ್ಪ ತುಪ್ಪ ಹಾಕೀನಿ. ಅದಕ್ಕೆ ಇವಾಗ ಇವೆಲ್ಲ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಇವಾಗ ಇದು ಎಲ್ಲ ಹಾಕಿನೆಲ್ಲ ಹಸಿ ವಾಸನೆ ಹೋಗುವಾಗ ಒಂದು ಸ್ವಲ್ಪ ತಿರುಗಾಡಬೇಕು. ನಂತರ ಉದ್ದುದ್ದು ತೆಳ್ಳಗೆ ಕಟ್ ಮಾಡಿದ್ದು ಈರುಳ್ಳಿ ಹಾಕೋತೀನಿ. ಹಸಿ ವಾಸನೆ ಹೋಗುವವರೆಗೆ ಒಂದು ಸ್ವಲ್ಪ ಇದು ಕಂದು ಬಣ್ಣ ಬರುವವರೆಗೆ ಇದು ಕೈಯಾಡಿಸ್ತಾ ಇರಬೇಕು. ಕಸೂರಿ ಮೆಂತ್ಯ ಹಾಕ್ತೀನಿ. ಇವಾಗ ನಾನು ಈಗ ಇದು ಐತಲ್ಲ, ಮಾನ್ಯಮೆ ಸಂಬಂಧ ನಾವು ತೆಂಗಿನಕಾಯಿ ಹೊಡೆಯಂಗಿಲ್ಲ. ಅದ್ರ ಸಂಬಂಧ ಈಗ ಹಾಲು ಇದು ತೆಂಗಿನ ಹಾಲಿನಾಗ ಮಾಡಿದ್ರೆ ತೀರ ಒಳ್ಳೆಯದು. ಈಗ ಒಂದು ಗ್ಲಾಸ್ ಹಾಲು ಹಾಕ್ತೀನಿ ನಾನು. ಒಂದು ಗ್ಲಾಸ್ ಹಾಲು ಹಾಕಿ ಅದಕ್ಕೆ 2, 2.5 ಗ್ಲಾಸ್ ನೀರು ಹಾಕ್ತೀನಿ. ಅಕ್ಕಿ ಒಂದು ಸ್ವಲ್ಪ ತೊಳೆದು ಒಂದು 5 ನಿಮಿಷ ನೆನೆ ಇಟ್ಟೀನಿ. ಹಾಲು ಹಾಕೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಕುದಿಯಾಕತ್ತಿದೆ. ಈಗ ಅಕ್ಕಿ ನೆನೆ ಇಟ್ಟಿನಲ್ಲ, ಅವು ಅಕ್ಕಿ ಹಾಕ್ತೇನೆ. ನಾವು ಸೋನಾ ಮಸೂರಿ ಅಕ್ಕಿ ಮಾಡತ್ತೀನಿ, ಯಾಕಂದ್ರೆ ಬಾಸ್ಮತಿ ಅಕ್ಕಿ ಮಾಡಿದ್ರೆ ತೀರಾ ಚೆನ್ನಾಗಿ ಬರುತ್ತೆ ಇದು. ನೀವು ಮಾಡಿ ನೋಡಿ ತಿಂದು ಫ್ರೆಂಡ್ಸ.
ಆಲೂ ಕುರ್ಮ ಮಾಡ್ತೀನಿ. ಆಲೂ ಕುರ್ಮ ಮಾಡಲು ಬಟಾಟಿ ಕುದಿಸಿ ತೊಗೊಂಡೀನಿ. ಅದನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ. ಇವಾಗ ಒಂದು 2 ಸ್ಪೂನ್ ಎಣ್ಣೆ ಹಾಕ್ತೀನಿ ಇದಕ್ಕೆ. ಸಾಸಿವೆ ಹಾಕ್ತೀನಿ. ಒಂದು ಸ್ವಲ್ಪ ಚಟ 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 ಅನ್ಬೇಕು, ಅವು ಎಲ್ಲ ಸಿಡಿಬೇಕು. ಸಿಡಿದ ಮ್ಯಾಗ ಜೀರಿಗೆ ಹಾಕ್ತೀನಿ. ಇವಾಗ ಚಟ್ಪಟ್ ಚಟ್ಪಟ್ ಅಂತೀಗ ಮ್ಯಾಗ ಸಣ್ಣಗೆ ಕಟ್ ಮಾಡೀನಿ ಈರುಳ್ಳಿ, ಅದನ್ನು ಹಾಕ್ತೀನಿ. ಇದು ಒಂದು ಸ್ವಲ್ಪ ಕಲರ್ ಬರೋ ಮಟ್ಟ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಇವಾಗ ಟಮಾಟೆ ಕಟ್ ಮಾಡಿ ಹಾಕ್ತೀನಿ. ಅವು ಸಣ್ಣಗೆ ಕಟ್ ಮಾಡಬೇಕು, ಆದ್ರೆ ಅವು ಕೆಳಗೆ ಕಟ್ ಮಾಡಲಿ ನೆನಪಾಗಲಿಲ್ಲ ರೀ, ಇಲ್ಲೇ ಕಟ್ ಮಾಡಿ ಹಾಕಾಕತ್ತೀನಿ. ಇವೆರಡು ಮೆತ್ತಗಾಗಬೇಕು. ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ. ಇದು ಅನ್ನದ ಮ್ಯಾಗ ಒಂದು 2 ನಿಮಿಷ ಮುಚ್ಚಿ, ಮುಚ್ಚಳದಿಂದ ಮುಚ್ಚಿ ಇದು ಮಾಡಿ ನಿಂಬೆಹಣ್ಣು ಹಿಂಡ್ಕೊತೀನಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ. ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ ಮನೆಯಿಂದ ಸ್ವಲ್ಪ. ಆಮೇಲೆ ಇದಕ್ಕೆ ಕಲರ್ ಬೇಕಂತಂದ್ರೆ ಒಂದು ಸ್ವಲ್ಪ ಹಾಕ್ತೇನೆ, ಒಂದು ಸ್ಪೂನ್ ಆಗತ್ತೆ ಈ ಕಲರ್ ಹಾಕಿ ಇದನ್ನು ಚೆನ್ನಾಗಿ ಕೈ ಆಡ್ತೀನಿ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ. ಯಾಕಂದ್ರೆ ಗೀ ರೈಸ್ ಜೋಡಿ ಸೈಡ್ ಕುರ್ಮ ಅಂಥೇಳಿ ಹಸಿ ಬಟಾಣಿ ಇದ್ರೆ ಹಾಕೋಬೋದು. ನನಗೀಗ ಹಸಿ ಬಟಾಣಿ ಇಲ್ಲ, ಒಣ ಬಟಾಣಿನೂ ಇಲ್ಲ, ಬರೀ ಆಲೂಗಡ್ಡೆ ಮಾತ್ರ ಮಾಡಾತೀನಿ. ನಿಮ್ಗೆ ಯಾವ ಬಟಾಣಿನೂ ಇಲ್ಲ.
ಇವಾಗ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ತೀನಿ, ಸಣ್ಣ ಕಟ್ ತೊಳೆದಿಟ್ಟಿದ್ದೆ. ಈ ಬಟಾಣಿ ಇಲ್ಲಲ್ಲ, ಬಟಾಣಿ ಇಲ್ಲದಕ್ಕಾಗಿ ಇದು ಆಲೂಗಡ್ಡೆನ ಒಂದು ಸ್ವಲ್ಪ ಹಿಂಗೆ ಮೆತ್ತಗೆ ಮಾಡಿ ಒಂದು ಸ್ವಲ್ಪ ಗಟ್ಟಿ ಬರ್ತೈತಿ, ಒಂದು ಸ್ವಲ್ಪ ಹಾಕ್ಕೋತೀವಿ. ಹಲೋ ಫ್ರೆಂಡ್ಸ್, ಈಗ ಗೀ ರೈಸ, ಆಲೂ ಕುರ್ಮಾ, ಆಮೇಲೆ ಇವೆಲ್ಲ ಸರ್ವ್ ಮಾಡೀನಿ. ಈಗ ರೆಡಿ ಆಗೈತಿ. ಈಗ ತಿನ್ನಕ್ಕೆ ನಾನು ಕುಂತೀನಿ. ಈಗ ನೀವು ಮಾಡಿ ನೋಡಿ, ತಿಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.